ಎಲ್ರಿಗೂ ನಮಸ್ಕಾರ. ನಾವಿವತ್ತು ಫ್ಯಾಮಿಲಿ ಸಮೇತ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಎಲ್ಲಿದೆ ಅಂದರೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಗ್ರಾಮದಿಂದ ಕೇವಲ ಆರು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದೆ. ಚಿಕ್ಕೋನಹಳ್ಳಿ ಅಂತ ಗ್ರಾಮ. ಇದು ಬೆಟ್ಟದ ಮೇಲಿರೋ ದೇವಸ್ಥಾನ, ತುಂಬ ಚೆನ್ನಾಗಿರುವಂಥ ದೇವಸ್ಥಾನ. ಬಾಗೂರು ಹೋಬಳಿಗೆ ಸೇರುತ್ತೆ. ನೀವು ನುಗ್ಗೇಹಳ್ಳಿಯಿಂದ, ಬಾಗೂರಿಂದ, ಚನ್ನರಾಯಪಟ್ಟಣದಿಂದ ಈಸಿಯಾಗಿ ಬರ್ಬೋದು. ಗೂಗಲ್ ಮ್ಯಾಪ್ ಹಾಕ್ಕೊಂಡು ಗುಡ್ಡದ ರಂಗಸ್ವಾಮಿ ಬೆಟ್ಟ ಅಂತ ಕೊಟ್ಟರೆ ಖಂಡಿತ ನೀವು ಇಲ್ಲಿ ಬಂದು ಈಸಿಯಾಗಿ ದೇವಸ್ಥಾನಕ್ಕೆ ಬರ್ಬೋದು. ಈ ದೇವಸ್ಥಾನದ ಟೈಮಿಂಗ್ಸು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ. ನನಗೆ ಗೊತ್ತಿರೋ ಮಟ್ಟಿಗೆ ನಾವು ವೀಕ್ ಡೇಸ್ ಹೋಗಿದ್ವಿ, ಸೋಮವಾರ. ಯಾವಾಗ್ಲೂ ಆ ಟೈಮಿಂಗ್ಸಲ್ಲಿ ಅಲ್ಲಿ ಐನವರು ಇರ್ತಾರೆ, ಪೂಜೆ ಮಾಡಿಕೊಡ್ತಾರೆ. ಮತ್ತು ಈ ದೇವಸ್ಥಾನದ ತುಂಬಾ ಒಂದು ವಿಶೇಷತೆ ಇದೆ. ಏನು ಅಂದರೆ ಇಲ್ಲಿ ನಿಮಗೆ ಏನಾದರೂ ನೆರವೇರಬೇಕು ಅಥವಾ ನಿಮ್ಗೆ ಇಚ್ಛೆ ಇದೆ, ಅದಾಗುತ್ತೋ ಇಲ್ವೋ ಅನ್ನೋ ಅನುಮಾನ ಇದ್ದರೆ ಇಲ್ಲಿ ಒಂದೇ ನಿಮಿಷದಲ್ಲಿ ನೀವು ಬಗೆಹರಿಸ್ಕೊಂಡು ಹೋಗ್ಬೋದು. ಇಲ್ಲಿ ದೇವರ ಮುಂದೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವು ಆಲ್ರೆಡಿ ಬಂದು ರೀಚ್ ಆಯಿತು. ಈ ದೇವರ ಮುಂದೆ ಒಂದು ಕಲ್ಲಿದೆಯಂತೆ. ನಾನು ಇದೇ ಫಸ್ಟ್ ಟೈಮು ಬಂದಿರೋದು ದೇವಸ್ಥಾನಕ್ಕೆ. ನಾವು ಎಕ್ಸೈಟ್ಮೆಂಟಲ್ಲಿ ಹೋಗ್ತಾ ಇದ್ದೀವಿ ಎಲ್ರೂ. ನಾವು ಫ್ಯಾಮಿಲಿ ಸಮೇತ ಬಂದಿದ್ವಿ. ನೋಡಿ, ಆಲ್ರೆಡಿ ಅಲ್ಲಿ ಒಬ್ಬರು ಅಂಕಲ್ಲು ತಮ್ಮ ಇಚ್ಛೆನ ಬೇಡ್ಕೊಂಡು ಆ ಗುಂಡ್ಕಲ್ ಮೇಲೆ ಕೂತಿದ್ರು. ದೇವ್ರನ್ನ ಬೇಡ್ಕೋತಾ ಅವ್ರ ಇಚ್ಛೆ ನೆರವೇರುತ್ತೋ ಇಲ್ವೋ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ಕೂತಿದ್ರು. ನಿಜವಾಗ್ಲೂ ನಿಮ್ಮ ಇಚ್ಛೆ ನೆರವೇರಿದ್ರೆ ನೀವೇನು ಬೇಡ್ಕೊಂಡಿರ್ತೀರ ಅದ್ರ ಮೇಲೆ ಆ ಕಲ್ಲು ತಿರ್ಗಕ್ಕೆ ಶುರು ಮಾಡುತ್ತೆ. ನೀವು ಬೇಡ್ಕೋಬೇಕು, ನಿಮ್ಮ ಬಲಭಾಗದಿಂದ ಕಲ್ಲು ತಿರುಗಬೇಕು ಅಥವಾ ನಿಮ್ಮ ಎಡಭಾಗದಿಂದ ಕಲ್ಲು ತಿರುಗಬೇಕು. ಇದೇ ಆ ಇಚ್ಛೆ ನೆರವೇರಲ್ಲ ಅಂದರೆ ಆ ಕಲ್ಲು ಒಂದು ನಿಮಿಷನೂ ಕೂಡ ಅಲ್ಗಾಡಲ್ಲ. ನೀವು ಎಷ್ಟೊತ್ತು ಕೂತ್ಕೊಂಡ್ರೂ ಆ ಕಲ್ಲು ತಿರುಗಲ್ಲ. ನಿಮ್ಮ ಇಚ್ಛೆ ನೆರವೇರುತ್ತೆ, ನಿಮ್ಮ ಆಸೆ ನೆರವೇರುತ್ತೆ, ನಿಮ್ಮ ಕನಸು ಈಡೇರುತ್ತೆ ಅಂದರೆ ಮಾತ್ರ ದೇವರು ಅಲ್ಲಿ ಕ್ಷಣಾರ್ಧದಲ್ಲಿ ನಿಮಗೆ ಪ್ರತಿಫಲನ ತೋರಿಸ್ತಾರೆ. ನೋಡಿ, ಎಷ್ಟೋ ಜನ ಬಂದಿದ್ದಾರೆ. ಲೈವ್ ಎಕ್ಸಾಂಪಲ್ಲು ಅಲ್ಲಿ ಕಲ್ಲು ನಮ್ಮಮ್ಮ ಇದಕ್ಕೆ ಒಂದೇ ಸಲ ಅಲ್ಲ ದೇವಸ್ಥಾನಕ್ಕೆ ಬಂದಿರೋದು, ತುಂಬ ಸಲ ಬಂದಿದ್ದಾರೆ. ನಮ್ಮಮ್ಮನ ಜೊತೆ ಹೋಗಿರೋ ಅಂಥ ಫ್ಯಾಮಿಲಿ ಮೆಂಬರ್ಸಿಗೆ ಆ ಕಲ್ಲು ತಿರುಗೇ ಇಲ್ಲ. ಯಾಕಂದರೆ ಅವ್ರು ಏನು ಬೇಡ್ಕೊಂಡಿದ್ರು ಅದು ಈಡೇರಿಲ್ಲ. ನಾವೇ ಲೈವ್ ಎಕ್ಸಾಂಪಲ್ ನೋಡಿದ್ದೀವಿ. ಇಲ್ಲಿ ಸ್ವಾಮಿನೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಾನು ಕೂಡ ನನ್ನಲ್ಲಿ ಏನು ಕನಸಿತ್ತು ಅದು ನನಸಾಗುತ್ತೋ ಇಲ್ವೋ ಅಂತ ನನ್ನ ಇಚ್ಛೆ ಅನುಸಾರವಾಗಿ ಆ ಗುಂಡ್ಕಲ್ ಮೇಲೆ ಕೂತ್ಕೊಂಡೆ, ನಮಸ್ಕಾರ ಮಾಡಿಕೊಂಡು. ನೋಡಿ, ಇವಾಗ ಲೈವಾಗಿ ನಾನೇ ತೋರಿಸ್ತಾ ಇದ್ದೀನಿ. ನನ್ನ ಓನ್ ಎಕ್ಸ್ಪೀರಿಯೆನ್ಸು ಇದು. ತುಂಬ ಪಾಸಿಟಿವ್ ಎನರ್ಜಿ ಇರೋ ಅಂಥ ಪ್ಲೇಸು. ನಾನು ಗುಂಡ್ಕಲ್ ಮೇಲೆ ಎಷ್ಟು ಮೂರು ನಿಮಿಷ ಕೂತ್ಕೊಂಡ್ರು ಆ ಕಲ್ಲು ತಿರುಗಲಿಲ್ಲ. ಆಮೇಲೆ ತಿರ್ಗೋಕ್ಕೆ ಶುರು ಮಾಡಿದ್ದು. ಇವಾಗ ನೀವೇ ನೋಡ್ತಾ ಇದ್ದೀರಾ.
ನಾನು ತುಂಬ ಬೇಡ್ಕೊಂಡು ದೇವ್ರ ಹತ್ರ ಏನಕ್ಕೆ ಇಷ್ಟು ನಿಧಾನ ಆಗ್ತಿದೆ ಅಂದಮೇಲೆ ಆ ಕಲ್ಲು ತಿರ್ಗೋಕ್ಕೆ ಶುರು ಮಾಡಿದ್ದು. ನಾನಿವಾಗ ಕೂತ್ಕೋತಾ ಇದ್ದೀನಿ, ಯಾಕೆಂದರೆ ಅದು ಒಂದು ಚಿಕ್ಕ ಕಲ್ಲಾದ್ರಿಂದ ನಾವು ಸರಿಯಾಗಿ ಕೂರಬೇಕು. ಆ ಕಂಬಿಗಳಿರುತ್ತೆ, ಅದನ್ನು ಇಟ್ಕೊಂಡು ಕೂರಬೇಕು. ಆ ಕಲ್ಲು ಯಾವಾಗಲೂ ದೇವ್ರ ಮುಂದೆನೇ ಇರುತ್ತೆ. ಇದು ನಾವು ನಂಬಿಕೆ ಇಟ್ಟಿರೋ ಅಂಥದ್ದು. ನಮ್ಮಮ್ಮನೂ ಅದ್ರ ಮೇಲೆ ಕೂತಿದ್ದಾಗ ಅವರಿಗೆ ಪಾಸಿಟಿವ್ ರಿಸಲ್ಟ್ ಬಂದಿದ್ದಾಗ ಅದು ಲೈಫಲ್ಲಿ ನಡೆದಿದೆ. ಇದು ಎಲ್ಲರೂ ಹೇಳ್ತಾರೆ ಗುರುತ್ವಾಕರ್ಷಣ ಶಕ್ತಿ ಅದು ಇದು ಅಂತ. ಬಟ್ ನೀವು ಟ್ರಸ್ಟ್ ಮಾಡಿ, ದೇವ್ರ ಮೇಲೆ ಟ್ರಸ್ಟ್ ಮಾಡಿ, ನಿಮ್ಮ ಮನಸ್ಸಿನ ಪ್ರಕಾರ ನಿಮ್ಮ ಇಚ್ಛೆಯ ಪ್ರಕಾರ ಬೇಡ್ಕೊಂಡು ಕೂತ್ಕೊಂಡ್ರೆ ಅದು ಆಗುತ್ತೋ ಇಲ್ವೋ, ನೆರವೇರುತ್ತೋ ಇಲ್ವೋ ಅನ್ನೋದು ನೀವು ಕ್ಷಣಾರ್ಧದಲ್ಲೇ ತಿಳ್ಕೊಬೋದು. ಏಕೆಂದರೆ ನಮ್ಮ ಫ್ಯಾಮಿಲಿನಲ್ಲೇ ಲೈವ್ ಇದ್ದೀವಿ. ಇವಾಗ ಕೂಡ ನಾನು ಲೈವ್ ತೋರಿಸ್ತಾ ಇದ್ದೀನಿ ನಿಮಗೆ. ನಾನೇ ಕೂ ನಾನೇ ಕೂತಿದ್ದೀನಿ, ಯಾಕೆಂದರೆ ನಾನು ಎಕ್ಸ್ಪೀರಿಯೆನ್ಸ್ ಮಾಡಬೇಕಿತ್ತು. ಕೆಲವೊಂದು ವಿಚಾರಗಳು ನನ್ನ ತಲೆಯಲ್ಲಿ ಮನಸ್ಸಲ್ಲಿ ಓಡ್ತಾ ಇತ್ತು. ದೇವರ ಸನ್ನಿಧಿನಲ್ಲೇ ಅದನ್ನು ಬಗೆಹರಿಸ್ಕೋಬೇಕು ಅಂತ ನಾನು ಆ ಕಲ್ಲಿಗೆ ನಮಸ್ಕಾರ ಮಾಡಿಕೊಂಡು ಗುಂಡ್ಕಲ್ಲಿಗೆ ಅದ್ರ ಮೇಲೆ ನಾನು ನಿಧಾನವಾಗಿ ಕೂತಿದ್ದೀನಿ. ನೀವೇ ನೋಡ್ತಾ ಇರ್ಬೋದು. ಯಾಕೆಂದರೆ ಅದು ಚಿಕ್ಕ ಕಲ್ಲು, ಗುಂಡು ಕಲ್ಲಾಗಿರೋದ್ರಿಂದ ನಾವು ತುಂಬಾ ಹುಷಾರಾಗಿ ಕೂತ್ಕೋಬೇಕು. ಕೂತ್ಕೊಂಡು ನನಗೆ ಗ್ರಿಪ್ಪಾಗಿ ಏನೂ ಸಿಗಲಿಲ್ಲ ಅಂತ ಕಂಬಿಗಳನ್ನ ಇಟ್ಕೊಂಡು ನಾನು ಅಲ್ಲೇ ಕೂತಿದ್ದೆ. ಅಲ್ಲಿ ದೇವರಿಗೆ ಮಂಗಳಾರತಿ ಮಾಡಿದರು. ನೀವು ಕೂತ್ಕೊಳ್ಳೋದಕ್ಕೂ ಮುಂಚೆ ದೇವರಿಗೆ ಕೈ ಮುಕ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆ ಅದು ನೆರವೇರುತ್ತಾ ಆಗುತ್ತಾ ಅನ್ನೋದನ್ನು ಕೇಳಿಕೊಂಡು, ಗುಂಡ್ಕಲ್ಲು ನಿಮ್ಮ ಬಲಭಾಗದಿಂದ ತಿರುಗಬೇಕಾ ಎಡಭಾಗದಿಂದ ತಿರುಗಬೇಕಾ ಅನ್ನೋದನ್ನು ಫಸ್ಟೇ ನಿಮ್ಮ ಮನಸ್ಸಲ್ಲಿ ಬೇಡಿಕೊಂಡು ಅಲ್ಲಿ ಕಾಣಿಕೆನ ಇಟ್ಟು ದೇವರಿಗೆ ಕಾಣಿಕೆನ ಇಟ್ಬಿಟ್ಟು ಕೂತ್ಕೊಳ್ಬೇಕು. ನೋಡಿ, ನಾನು ತುಂಬ ಟೈಮ್ ಆಯಿತು, ನಾನು ಬೇಡ್ಕೋತಾ ಇದ್ದೀನಿ ಬೇಡ್ಕೋತಾ ಇದ್ದೀನಿ, ಇನ್ನೂ ನನ್ನ ಇಚ್ಛೆ ನೆರವೇರುತ್ತೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನನಗೂ ತುಂಬ ಆತಂಕ ಇತ್ತು. ನಾನು ಬೇಡ್ಕೊಂಡಿದ್ದೆ, ನನ್ನ ಬಲಭಾಗದಿಂದ ಕಲ್ಲು ತಿರುಗಬೇಕು ನನ್ನ ಇಚ್ಛೆ ನೆರವೇರೋದಾದರೆ, ಇಲ್ಲಾಂದರೆ ಒಂದು ಒಂಚೂರು ಕಲ್ಲು ಅಲ್ಗಾಡೋದು ಬೇಡ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಅಲ್ಲಿ ಕಾಣಿಕೆ ಇಟ್ಟು ನಾನು ಕೂತ್ಕೊಂಡಿದ್ದೆ. ನಾನು ತುಂಬಾ ಕಾಯ್ತಾಯಿದ್ದೆ, ಯಾಕೆಂದರೆ ಅಲ್ಲಿ ಮೂರಿಂದ ಐದು ನಿಮಿಷ ನೀವು ಕೂತ್ಕೊಂಡ ತಕ್ಷಣವೇ ಗೊತ್ತಾಗ್ಬಿಡುತ್ತೆ ನಿಮ್ಮದು ನೆರವೇರುತ್ತೆ ಇಲ್ವೋ ಅಂತ. ಸಿ ನೋಡಿ, ನಾನಂತೂ ಆ ಕಲ್ಲನ್ನ ತಿರುಗಿಸ್ತಾ ಇಲ್ಲ. ನಿಜವಾಗ್ಲೂ ಇದು ನನ್ನ ಎಕ್ಸ್ಪೀರಿಯೆನ್ಸು. ಆ ಕಲ್ಲೇ ತಿರ್ಗಕ್ಕೆ ಶುರು ಮಾಡ್ತು, ಆಮೇಲೆ ಫಾಸ್ಟ್ ಆಗೋಕ್ಕೆ ಶುರು ಮಾಡ್ತು. ನನಗೆ ಭಯನೇ ಆಗೋಯ್ತು ಎಲ್ಲಿ ಬಿದ್ದೋಗ್ತೀನೋ ಅಂತ. ನಾನು ಏನು ಬೇಡ್ಕೊಂಡಿದ್ದೆ, ನನ್ನ ಬಲಭಾಗದಿಂದ ತಿರುಗಬೇಕು ಅಂತ ನಾನು ಬೇಡ್ಕೊಂಡಿದ್ದೆ, ನನ್ನ ಕನಸು ನೆರವೇರುತ್ತೋ ಇಲ್ವೋ ಅಂತ. ಅದು ಬಲಭಾಗದಿಂದನೇ ತಿರುಗ್ತು. ಕೆಲವರೆಲ್ಲ ದೇವರ ಬಲಭಾಗ, ನಮಗೆ ಎಡಭಾಗದಿಂದ ಬೇಡ್ಕೋತಾರೆ. ನೋಡಿ, ನಾನು ಮತ್ತೆ ನಮಸ್ಕಾರ ಮಾಡಿಕೊಂಡೆ. ಇಲ್ಲಿ ನಮ್ಮ ಆಂಟಿ ಕೂಡ ಬೇಡ್ಕೊಂಡು ಕೂತ್ಕೊಂಡ್ರು. ಅವ್ರಿಗೂ ಕೂಡ ಅವರು ಏನು ಬೇಡ್ಕೊಂಡಿದ್ರು ಅದು ನೆರವೇರುತ್ತೆ ಅಂತಲೇ ಆಯಿತು. ಇನ್ನೊಬ್ಬರಿಗೆ ನಾವು ನೋಡಿದ್ವಿ, ಅವ್ರದ್ದು ವೀಡಿಯೋ ಕ್ಲಿಪ್ಪು ನನ್ನ ಹತ್ರ ಇಲ್ಲ, ಅವ್ರಿಗೆ ತಿರುಗಲೇ ಇಲ್ಲ ಕಲ್ಲು. ಏಕೆಂದರೆ ನಾವು ಹೋಗೋದಕ್ಕೂ ಮುಂಚೆನೇ ಅವ್ರದ್ದು ಆಗಿಬಿಟ್ಟಿತ್ತು. ಮತ್ತು ನಮ್ಮ ಅಮ್ಮನೂ ಕೂಡ ಅವ್ರ ಫ್ರೆಂಡ್ ಜೊತೆ ಹೋಗಿದ್ದಾಗ ಅವ್ರ ಫ್ರೆಂಡ್ಗೂ ತಿರುಗಿಲ್ಲ ಎಷ್ಟೊತ್ತಾದ್ರೂ. ಇದು ನಾವು ತುಂಬ ನಂಬೋ ಅಂಥ ದೇವರು. ಆ್ಯಂಡ್ ಈ ಕಲ್ಲಲ್ಲಿ ತುಂಬ ಒಂದು ಶಕ್ತಿನೇ ಇದೆ, ಪಾಸಿಟಿವ್ ವೈಬ್ಸ್ ಇದೆ, ನಂಬಿಕೆನೇ ದೇವರು ಅಂತ ನಂಬೋರು. ನೀವು ಒಂದು ಕಲ್ಲನ್ನು ನಂಬಿದ್ರೂ ಯಾವುದೇ ಅನುಮಾನ ಇಲ್ಲದೆ ಖಂಡಿತ ಅದು ನಿಜ ಆಗುತ್ತೆ. ಅದರಲ್ಲೂ ಒಂದು ಶಕ್ತಿ ಇರುತ್ತೆ, ಪ್ರತಿ ವಸ್ತುನಲ್ಲೂ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಎಲ್ಲ ಕಡೆ ಒಂದು ಪಾಸಿಟಿವ್ ಎನರ್ಜಿ, ಒಂದು ನಿರ್ಜೀವ ವಸ್ತುವಿನಲ್ಲೂ ಒಂದು ಎನರ್ಜಿ ಇರುತ್ತೆ, ನೆಗೆಟಿವ್ ಎನರ್ಜಿ ಪಾಸಿಟಿವ್ ಎನರ್ಜಿ ಅಂದಮೇಲೆ ಇಲ್ಲಿ ಇಲ್ಲಿ ಸಾವಿರಾರು ಜನ ಬಂದೋಗೋ ಅಂಥ ಪ್ಲೇಸು, ಎಲ್ಲದೂ ಒಳ್ಳೆಯದನ್ನೇ ಬೇಡ್ಕೋತಾರೆ ಅಂದಮೇಲೆ ನೋಡಿ ಆಂಟಿಗೆ ಎಷ್ಟು ಫಾಸ್ಟಾಗಿ ತಿರುಗ್ತಾ ಇದೆ ಕಲ್ಲು. ಇಲ್ಲಿ ಬಂದು ಎಲ್ಲರೂ ಒಳ್ಳೆಯದನ್ನೇ ಬೇಡ್ಕೋತಾರೆ ಅಂದರೆ ನಿಜವಾಗ್ಲೂ ಇಲ್ಲೊಂದು ಪಾಸಿಟಿವ್ ಎನರ್ಜಿ ಇದೆ. ಖಂಡಿತ ನೀವು ಬಂದುಬಿಟ್ಟು ಇಲ್ಲಿ ಬೇಡ್ಕೊಂಡು ಆ ಕಲ್ಲು ಮೇಲೆ ಕೂತ್ಕೊಂಡು ನಿಮ್ಮ ಕನಸು ನನಸಾಗುತ್ತೋ ಇಲ್ವೋ ಅಂತ ಇಲ್ಲಿ ಒಂದೆರಡು ನಿಮಿಷದಲ್ಲೇ ನೀವು ತಿಳ್ಕೊಬೋದು. ತುಂಬ ಚೆನ್ನಾಗಿರೋವಂಥ ಪ್ಲೇಸು, ಬೆಟ್ಟದ ಮೇಲಿದೆ. ತುಂಬ ತಂಪಾದ ಗಾಳಿ ಕೂಡ ಬೀಸುತ್ತೆ. ನೀವು ಫುಲ್ ಸುಸ್ತಾಗಿ ಹೋದ್ರೂ ಅಲ್ಲೊಂದು ಐದು ನಿಮಿಷ ದೇವಸ್ಥಾನದ ಅಕ್ಕಪಕ್ಕ ಕೂತ್ಕೊಂಡ್ರೆ ಸಾಕು, ನಿಮಗೆ ಆ ವೈಬ್ಸು ಗೊತ್ತಾಗುತ್ತೆ, ಆ ಡಿವೈನ್ ವೈಬ್ಸು ಖಂಡಿತ. ಆಮೇಲೆ ಇಲ್ಲಿ ನಾಗದೇವತೆಯೂ ಇದ್ದಾರೆ, ಎಲ್ಲ ಕಲ್ಲನ್ನು ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಮತ್ತು ಇಲ್ಲಿ ಮೋಸ್ಟು ಇನ್ನೊಂದು ದೇವರಿದೆ, ಅದು ಚಿಕ್ಕ ಮಕ್ಳಿಗೆ ದೇವರು. ಚಿಕ್ಕ ಮಕ್ಕಳು ಭಯ ಪಡೋದು ಅಥವಾ ನಿದ್ದೆನಲ್ಲಿ ಬೆಚ್ಚೋದು, ಮತ್ತು ತುಂಬ ದೊಡ್ಡವರಾದ್ರೂ ಬೆಡ್ ಮೇಲೆ ಯೂರಿನ್ ಪಾಸ್ ಮಾಡೋದು, ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತ ನೀವು ವಿಸಿಟ್ ಮಾಡ್ಬೋದು. ಇಲ್ಲಿ ಇನ್ನೊಂದು ದೇವರಿದೆ, ಅದನ್ನು ತೋರಿಸ್ತಾ ಇದ್ದೀನಿ. ದೊಣ್ಣೆಯಪ್ಪ ಅಂತ ದೇವ್ ದೇವ್ರ ಹೆಸರು. ನಾನು ಆಲ್ರೆಡಿ ಕ್ಯಾಪ್ಚರ್ ಮಾಡಿದ್ದೀನಿ. ಆ ದೇವ್ರ ಹತ್ರ ನೀವು ಬೇಡ್ಕೊಂಡ್ರೆ ಖಂಡಿತ ಅದೆಲ್ಲ ಸ್ಟಾಪ್ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ಅದು ನೆರವೇರಿದ ತಕ್ಷಣ ಆ ದೊಣ್ಣೆನ ಚಿಕ್ಕ ಮಕ್ಳ ಮೇಲೆ ಒರೆಸ್ಕೊಂಡು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ಇಲ್ಲೇ ನೋಡಿ, ಹಾಂ, ದೊಣ್ಣಪ್ಪ ದೊಣ್ಣಪ್ಪ ಅಂತ ಈ ದೇವರು. ಇಲ್ಲಿ ನೋಡಿ ಆಲ್ರೆಡಿ ದೊಣ್ಣೆಗಳನ್ನೆಲ್ಲ ದೇವ್ರ ಪಕ್ಕ ಇಟ್ಟಿದ್ದಾರೆ. ನೀವು ಚಿಕ್ಕ ಮಕ್ಳಿಗೆ ಖಂಡಿತ ಹರಸ್ಕೊಂಡ್ರೆ ಅದು ಎಲ್ಲ ಹುಷಾರಾಗುತ್ತೆ. ನಿಮ್ಮ ಮಸ್ಟ್ ವಿಸಿಟ್ ಪ್ಲೇಸು, ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋ.